ಶ್ರೀರಂಗಪಟ್ಟಣ ತಾಲೂಕಿನ ನಗುನಹಳ್ಳಿಯ ಗ್ರಾಮದ ಸರ್ಕಾರಿ ಶಾಲೆಯ ಒಳಾಂಗಣ ನೋಡಿ. ನಮ್ಮ ದೇಶದ ಮಹನೀಯರ ಫೋಟೋಗಳನ್ನು ಎಷ್ಟು ಅಚ್ಚುಕಟ್ಟಾಗಿ ಹೇಗೆ ಅವರು ನಿರ್ವಹಿಸಿದ್ದಾರೆ ಅಂದರೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಪ್ರತಿಯೊಬ್ಬ ಸಾಹಿತಿ ಇರ್ಬೋದು, ನಮ್ಮ ದೇಶಕ್ಕೆ ದುಡಿದಂಥ ಅನೇಕ ಮಹನೀಯರಿರ್ಬೋದು, ಇವರುಗಳೆಲ್ಲರ ಫೋಟೋಗಳನ್ನು ಅಚ್ಚುಕಟ್ಟಾಗಿ ಎಷ್ಟು ನೀಟಾಗಿಟ್ಟಿದ್ದಾರೆ ಅಂತಂದರೆ ನಿಜಕ್ಕೂ ಖುಷಿಯಾಗುತ್ತೆ ಇಲ್ಲಿ. ಹಾಗೆ ನೋಡಿ, ಒಂದು ಶಾಲೆಗೆ ಬೇಕಾದಂಥ ಒಂದು ನೇಮ್ ಬೋರ್ಡ್ ಅಂತ ಏನು ಹೇಳ್ತೀವಿ, ಆ ಸ್ಕೂಲಿನ ದಿನಚರಿಗಳನ್ನು ಎಷ್ಟು ನೀಟಾಗಿ ಅವರು ಯಾವುದೇ ಒಂದು ಖಾಸಗಿ ಶಾಲೆಗಳ ಪೈಪೋಟಿ ನೀಡುವಷ್ಟು ಮಟ್ಟಿಗೆ ನಮ್ಮ ಸರ್ಕಾರಿ ಶಾಲೆಗಳು ಎಷ್ಟು ಮಟ್ಟಿಗೆ ಇದೆ ಅನ್ನೋದಕ್ಕೆ ಈ ಒಂದು ಚಿತ್ರಣವೇ ಸಾಕ್ಷಿ. ನಿಜಕ್ಕೂ ಈ ಒಂದು ಸರ್ಕಾರಿ ಶಾಲೆಗಳ ಈ ವ್ಯವಸ್ಥೆ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಆದರೆ ಇದನ್ನು ನಿರ್ವಹಿಸುವಂಥ ನಮ್ಮ ಸರ್ಕಾರ ಮೌನವಾಗಿರೋದು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಹಾಗೆ ಬೆಳೆಸಬೇಕು ಅನ್ನೋದಕ್ಕೆ ಈ ಒಂದು ನೋಡಿ, ಇವರೇ ನಮ್ಮ ಈ ನಗುವನಹಳ್ಳಿಯ ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು. ಸೊ ಇವರ ಸಹಪಾಠಿಗಳೆಲ್ಲರೂ ಇವತ್ತು ನಾವು ಇಲ್ಲ ಬಂದಿದ್ದು ತುಂಬ ನಮ್ಮನ್ನು ಚೆನ್ನಾಗಿ ರಿಸೀವ್ ಮಾಡಿ ನಮ್ಮನ್ನು ಸ್ವಾಗತಿಸ್ತಾ ಇದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಹ ಹೇಳ್ತಾ ಇದ್ದೀನಿ. ಬನ್ನಿ, ಮುಂದಿನ ಕಾರ್ಯಕ್ರಮಕ್ಕೆ ನೋಡೋಣ.